ಆತ್ಮೀಯ ಸ್ಪರ್ಧಾರ್ಥಿಗಳೇ, ಎರಡು ಸಂಖ್ಯೆಗಳ ಮೊತ್ತ ನಲವತ್ತು, ಅದೇ ಸಂಖ್ಯೆಗಳ ವ್ಯತ್ಯಾಸ ಹತ್ತು ಆದರೆ ಆ ಎರಡು ಸಂಖ್ಯೆಗಳ ವರ್ಗಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಹಾಗಾದ್ರೆ ಒಂದು ಸಂಖ್ಯೆ ಎ ಅಂತ ತಿಳ್ಕೊಳಮ್ರಿ, ಇನ್ನೊಂದು ಸಂಖ್ಯೆ ಬಿ. ಹಾಗಾದ್ರೆ A is greater than B ಅಂತ ತಿಳ್ಕೊಳಮ್ರಿ. ಹಾಗಾದ್ರೆ ಈ ಎರಡು ಸಂಖ್ಯೆಗಳದು ಮೊತ್ತ ಎಷ್ಟದ ರೀ? ನಲವತ್ತು. ಅದೇ ಸಂಖ್ಯೆಗಳದು ವ್ಯತ್ಯಾಸ ಎಷ್ಟದ ರೀ? ಹತ್ತು. ಹಾಗಾದ್ರೆ ನನಗ ಪ್ರಶ್ನೆ ಏನ್ ಕೇಳ್ತಾನ್ರಿ, ಆ ಎರಡು ಸಂಖ್ಯೆಗಳ ವರ್ಗಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಹಾಗಾದ್ರೆ ಎರಡು ಸಂಖ್ಯೆ ಹ್ಯಾಂಗ್ ಕಂಡುಹಿಡಿಬೇಕ್ರಿ? ದೊಡ್ಡದ ಸಂಖ್ಯೆ ಕಂಡುಹಿಡಿಬೇಕಾದ್ರೆ ರೂಲ್ಸ್ ನೋಡ್ರಿ, ಇವು ಎರಡೂ ಕೂಡಿಸಿ ಡಿವೈಡೆಡ್ ಬೈ ಟು. ನಲವತ್ತು ಪ್ಲಸ್ ಹತ್ತು ಎಷ್ಟ್ರಿ? ಐವತ್ತು. ಐವತ್ತರ ಅರ್ಧ ಎಷ್ಟ್ರಿ? ಇಪ್ಪತ್ತೈದು. ಅದೇ ರೀತಿ ಚಿಕ್ಕದ ಬೆಲೆ ಬೇಕಾದ್ರೆ ನೋಡಿ ಸರ್, ಇದ್ರೊಳಗೆ ಇದು ಮೈನಸ್, ನಲವತ್ತರೊಳಗೆ ಹತ್ತು ಕಳೆದ್ರೆ ಎಷ್ಟು? ಮೂವತ್ತು. ಮೂವತ್ತರ ಅರ್ಧ ಎಷ್ಟ್ರಿ? ಹದಿನೈದು. ಹಾಗಾದ್ರೆ ಇಪ್ಪತ್ತೈದರದ ಸ್ಕ್ವೇರ್ ಎಷ್ಟ್ರಿ? ಆರ್ನೂರ ಇಪ್ಪತ್ತೈದು. ಯಾಕಂದ್ರೆ ಸ್ಕ್ವೇರ್ಗಳ ಮೊತ್ತ ಕೇಳ್ರಿ. ಹಾಗಾದ್ರೆ ಹದಿನೈದರದ ಸ್ಕ್ವೇರ್ ಎಷ್ಟ್ರಿ? ಎರಡ್ ನೂರ ಇಪ್ಪತ್ತೈದು. ಎರಡು ಏನ್ ಮಾಡ್ಬೇಕ್ರಿ? ಮೊತ್ತ ಅಂದ್ರ ಕೂಡಿಸ್ಬೇಕು ಸರ್. ಐದು ಪ್ಲಸ್ ಐದು ಹತ್ತು, ಕೈಲ ಬತ್ತು ಒಂದು, ಎರಡು ಎರಡು ನಾಲ್ಕು, ನಾಲ್ಕು ಒಂದು ಐದು, ಆರು ಪ್ಲಸ್ ಎರಡು ಎಷ್ಟ್ರಿ? ಎಂಟು. ಹಾಗಾದ್ರೆ ಎಂಟ್ನೂರ ಐವತ್ತು ಆಪ್ಷನ್ ಸಿ ಸರಿಯಾದಂತ ಉತ್ತರ. ಹಾಗಾದ್ರೆ ಈ ಪ್ರಶ್ನೆಗೆ ನೀವೇ ಕಮೆಂಟ್ಸ್ ಮಾಡಿ ವಿದ್ಯಾರ್ಥಿಗಳೇ. Thank you, one and all.